Kalburgi ಜಿಲ್ಲೆಯ ಜೇವರ್ಗಿ ತಾಲೂಕಿನ ಸೊನ್ನ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತದ 5 ವರ್ಷದ ಅವಧಿಗಾಗಿ ಆಡಳಿತ ಮಂಡಳಿಯ ಸದಸ್ಯರ ಚುನಾವಣೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಚುನಾವಣೆಯಲ್ಲಿ ದೌಜಪ್ಪ ಗೌಡ ಹಂಚನಾಳ್ ಗ್ರಾಮದಿಂದ, ಮಲ್ಲಿಕಾರ್ಜುನ್ ಸುಭಾಷ್ ಚಂದ್ರ ಸ್ವನ್ ಗ್ರಾಮದಿಂದ, ಶಿವಾನಂದ್ ಗುರಣ್ಣ ಮಾಕ ಸ್ವನ್ ಗ್ರಾಮದಿಂದ, ಸುಗೇಂದ್ರ ಮಹದೇವಪ್ಪ ನಿರ್ಲ್ಕೋಡ್ ಗ್ರಾಮದಿಂದ, ಸಿದ್ದಣ್ಣ ಭೀಮ್ರಾಯ್ ನಿರ್ಲ್ಕೋಡ್ ಗ್ರಾಮದಿಂದ ಈ 5 ಗ್ರಾಮದ ಅಭ್ಯರ್ಥಿಗಳು ಬಹುಮತವನ್ನು ಪಡೆದುಕೊಂಡು ಈ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಶಿವಾನಂದ್ ಮಾಕ ಸ್ವನ್ ಶರಣಗೌಡ ಸಲ್ಗರ್ ಮಾತನಾಡಿ, ಜಯ ಸಾಧಿಸಲು ಕಾರಣೀಭೂತರಾದ ಎಲ್ಲ ಮತದಾರರ ರೈತರಿಗೆ ಶುಭ ಕೋರಿದರು.
ಈ ಮೊದಲು ಒಂದು ಮೀಟಿಂಗ್ ಮಾಡಿದ ತಾತ್ಪರ್ಯ 12 ನಮ್ಮಲ್ಲಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಪತ್ತಿನ ಸಹಕಾರ ಸಂಘದ ಸದಸ್ಯರು ಆಗಬೇಕಾಗಿತ್ತು. 7 ಮಂದಿ ಅವಿರೋಧವಾಗಿ ಆಯ್ಕೆಯಾಗಿತ್ತು. ನೀವು ಇನ್ನೂ 5 ಜನ ಜನರಲ್ದಲ್ಲಿ ಉಳಿತು. ಜನರಲ್ ಉಳಿದಂಥ ಸಮಯದಲ್ಲಿ ಇನ್ನೊಂದಿಬ್ಬರು ಹೆಚ್ಚು ಆಕಾಂಕ್ಷಿದಾರರು ಅಲ್ಲಿ ಸ್ಪರ್ಧೆಗಿಳಿದ್ರು. ಅವರಲ್ಲಿ ನಾವು 5 ಮಂದಿ ಜಯಗಳಿಸಿದೆವು. ಜಯಗಳಿಸಿದ್ದು ಈಗ ಸವಿಸ್ತಾರವಾಗಿ ಹೇಳಿದ್ದಾರೆ ಸಲಗರ್ ಅವರು. ದಾವಜಪ್ಪ ಎರಡನೇದವರು, ಶಿವಾನಂದ ಮಾಕ ನಾನು ಮೂರನೇದವರು, ಸುಗೇಂದ್ರ ಮಹಾದೇವಪ್ಪ ನಾಲ್ಕನೇದವರು, ಭೀಮಣ್ಣ ಸಿದ್ದಣ್ಣ ಭೀಮರಾಯ್ ಐದನೇದವರು. ಇವರೆಲ್ಲರೂ ನಮ್ಮ ಪ್ಯಾನಲ್ನಲ್ಲಿ ಜಯಗಳಿಸಿ ನಾವು ವಿಜಯಶಾಲಿ ಆಗಿದ್ದೇವೆ ಅಂತೇಳಿ ನಾನು ಹೇಳಲು.
ಸೊನ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಇಂದು ಜರುಗಿತು. ಇವತ್ತು ಟೋಟಲ್ ಆಗಿ ಸೊನ್ನ ಗ್ರಾಮದಲ್ಲಿ 886 ಮತಗಳು ಚಲಾವಣೆ ಆಗಿದ್ದು, ಒಟ್ಟು 7 ಅಭ್ಯರ್ಥಿಗಳು ಕಣದಲ್ಲಿ ಐದು ಅಭ್ಯರ್ಥಿಗಳು ಇವತ್ತ ಒಂದೇ ಪ್ಯಾನಲ್ದಿಂದ. ಇವತ್ತೇನು ನಾವು ಸೊನ್ನ ಮತ್ತು ಕಲ್ಲಂಗರಿಗೆ, ಹಂಚಿನಾಳ, ಹೆಗ್ನಾಳ, ನೀರಲ್ಕೋಡ್ ಗ್ರಾಮದ 5 ಜನ ಪ್ರಮುಖರು ಸೇರಿ ಇವತ್ತು 5 ಜನ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲೇಬೇಕಂತ ತಿಳ್ಕೊಂಡು ನಾವು ಮೊದಲು ವಿರೋಧ ಮಾಡಿದ್ದೆವು. ಆದರೆ ಅನಿವಾರ್ಯವಾಗಿ ಇಬ್ಬರು ಕ್ಯಾಂಡಿಡೇಟ್ ನಾಮಿನೇಷನ್ನ ವಿಡ್ರಾ ಮಾಡದೇ ಇರುವುದರಿಂದ ಇವತ್ತು ಅನಿವಾರ್ಯವಾಗಿ ಸೊನ್ನ ಇತಿಹಾಸದಲ್ಲೇ ಇವತ್ತು ಚುನಾವಣೆ ನಡೆಯಿತು. ಆದರೆ ಇವತ್ತಿನ ಜಿದ್ದಾಜಿದ್ದಿನ ಚುನಾವಣೆಯಲ್ಲಿ ಇವತ್ತೇನು 5 ಜನ ಪ್ರಮುಖರು ಇವತ್ತು ಎಲ್ಲ ಪಕ್ಷದ ಮುಖಂಡರು ಪಕ್ಷಾತೀತವಾಗಿ ಏನು ನಿರ್ಧಾರ ಮಾಡಿದ್ರು, ಆ ನಿರ್ಧಾರ ಇವತ್ತು 5 ಅಭ್ಯರ್ಥಿಗಳು ಒಮ್ಮತದಿಂದ ಇವತ್ತು ಜಯಗಳಿಸಿದ್ದಾರೆ.